ತಿಳಿಸ್ಕೊಳ್ಳುತ್ತಾ, ಈ ಕನಕ ಜಯಂತಿ ನಿಮಿತ್ತವಾಗಿ ಇಲ್ಲಿ ಸೇರಿದ ಎಲ್ಲ ಕನಕ ಭಕ್ತಾದಿಗಳೇ, ಇವತ್ತು ನನಗೆ ತುಂಬಾ ಸಂತೋಷವಾಗತಕ್ಕಂಥ ದಿನ. ಕಾರಣ ಅಂತ ಕೇಳಿದರೆ, ಕನಕ ಜಯಂತಿ ಒಂದು ಕಡೆ ಆದರೆ ಇನ್ನೊಂದು ಕಡೆಗೆ ನಮ್ಮ ರೈತ ಹೋರಾಟಗಾರರಂತ ನಮ್ಮ ಉತ್ತರ ಕರ್ನಾಟಕದ ನಂಜುಂಡ ಸ್ವಾಮಿಗಳಂತೆ ಕೆಲಸ ಮಾಡಿದಂಥ ಶಶಿಕಾಂತ್ ಗುರೂಜಿಯವರು ನಮಗೆ ಬಂದಿದ್ದಾರೆ ಇಲ್ಲಿ. ಅವರನ್ನ ನಾನು ಮೊಟ್ಟ ಮೊದಲು ನೋಡ್ತಾ ಇದ್ದದ್ದು ಇದೇ ಮೊದಲು ಸಲ. ಅವರನ್ನು ನೋಡಿದ್ದು ಟಿವಿಯಲ್ಲಿ ಮಾತ್ರ, ಪ್ರತ್ಯಕ್ಷವಾಗಿ ನೋಡ್ತಕ್ಕಂಥ ಅವಕಾಶ ನನಗೆ ಸಿಕ್ಕಿದ್ದಕ್ಕೆ ನಾನು ನಿಮ್ಮೆಲ್ಲರ ಪರವಾಗಿ ಮತ್ತೆ ಮತ್ತೆ ಧನ್ಯವಾದಗಳು ಅರ್ಪಿಸ್ತೇನೆ. ನನಗೆ ಸಂತೋಷ ಸಮಯ ಸಂಗತಿ ಯಾಕೆ ಅಂತ ಕೇಳಿದ್ರೆ, ರೈತರು ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಸೇರಿ 9 ದಿನಗಳವರೆಗೆ ಶಾಂತ ರೀತಿಯಿಂದ ಚಳವಳಿ ನಡೆಸಿ ಸಕ್ಕರೆ ದರವನ್ನು ಯೋಗ್ಯ ರೀತಿಯಲ್ಲಿ ಬರುವಂತೆ ಕೊಡುವಂತೆ ಮಾಡೋದ್ರಲ್ಲಿ ಯಶಸ್ವಿಯಾಗಿದ್ದಾರೆ. ಅದಕ್ಕೆ ಕಾರಣ ಯಾರು ಅಂತ ಕೇಳಿದ್ರೆ ಪ್ರಮುಖವಾಗಿ ಈ ಪೂಜಾರಿ ಅವರು ಮತ್ತು ಶಶಿಕಾಂತ್ ಗುರೂಜಿ ಅವರು. ಅಲ್ಲದೆ ಅವ್ರ ಜೊತೆಗೆ ಇನ್ನೂ ಕೆಲವರು ಇದ್ದಾರೆ, ಆ ಮತ್ ಬೇರೆ. ಆದರೂ ಕೂಡ ಮುಂಚೂಣಿಯಲ್ಲಿದ್ದವರು ಯಾರು ಅಂತ ಕೇಳಿದ್ರೆ ಚುನಪ್ಪ ಪೂಜಾರಿ ಮತ್ತು ಶಶಿಕಾಂತ್ ಗುರೂಜಿ. ನನ್ನ ದೃಷ್ಟಿಯೊಳಗ ಇದು ಒಳ್ಳೆಯ ಮುಹೂರ್ತ ಅಂತ ತಿಳ್ಕೊಂಡಿನಿ. ಇದೇ ರೀತಿ ರೈತರು ಒಗ್ಗಟ್ಟಾಗಿ ಬೆಳಗಾವಿ ಜಿಲ್ಲೆಯಲ್ಲಿ ಮುಂದಿನ ಚುನಾವಣೆಯಲ್ಲಿ ಸ್ಪರ್ಧಿಸಿ ಆರಿಸಿ ಬಂದರೆ ನಿಮ್ಮದೇ ಸರ್ಕಾರ ಆಗುವ ಸಾಧ್ಯತೆ ಇದೆ. ಆ ದೃಷ್ಟಿಯೊಳಗ ನಿಮ್ಮದೇ ಸರ್ಕಾರ ಆದಾಗ ನೀವು ಬೇಕಾದ ರೀತಿಯಲ್ಲಿ ರೈತರ ಉದ್ಧಾರ ಮಾಡಲಿಕ್ಕೆ ಸಾಧ್ಯದ. ಅದಕ್ಕೆ ಕರ್ನಾಟಕ ತುಂಬಾ ಈ ಚಳವಳಿ ಆರಂಭ ಆಗಬೇಕು. ಈಗ ಶುರುವಾಗಿದೆ. ದಯಮಾಡಿ ನಂಜುಂಡ ಸ್ವಾಮಿಯಂತೆ ತಾವು ಕೂಡ ಮುಂಚೂಣಿಯಲ್ಲಿದ್ದು ಇಡೀ ಕರ್ನಾಟಕ ತುಂಬಾ ರೈತರ ಜಾಗೃತಿ ಮಾಡಿ ತಾವು ಕರ್ನಾಟಕದಲ್ಲಿ ರೈತರ ಸರ್ಕಾರವನ್ನು ನಿರ್ಮಿಸಬೇಕು. ಅದು ಆಗುವಂತೆ ನೀವು ಪ್ರಯತ್ನ ಮಾಡಬೇಕು ಅಂತೇಳಿ ನಾನು ನಿಮ್ಮಲ್ಲಿ ಕೇಳಿಕೊಂಡು ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ತ್ರಿಕಾಲವಂದ್ಯರು ಪೂಜ್ಯರಾದ ನನ್ನ ಅಂತರಂಗದ ಸದ್ಗುರು ಸುಕ್ಷೇತ್ರ ಇಂಚಿಗೇರಿ ಮಠದ ಸದ್ಗುರುಗಳಾದ ಸದ್ಗುರು ಸಮರ್ಥ ಬಾಬಾಸಾಹೇಬ್ ಮಹಾರಾಜರನ್ನ, ಶ್ರೀಮದ್ ಅಥಣಿ ಮುರುಗೇಂದ್ರ ಶಿವಯೋಗಿಗಳನ್ನ, ನನ್ನ ಆರಾಧ್ಯ ಅಂತರಂಗದ ಶಕ್ತಿಯಾಗಿರ್ತಕ್ಕಂಥ ದೇವರಕೊಂಡಜ್ಜನವರನ್ನ ಹೃದಯ ಮಂದಿರದಲ್ಲಿ ಧ್ಯಾನಿಸಿಕೊಂಡು ಇಲ್ಲಿ ನೆರೆದಿರುವ ತಮ್ಮೆಲ್ಲರ ಪಾದಗಳಿಗೂ ಶರಣು ಶರಣಾರ್ಥಿಗಳು. ಬಂಧುಗಳೇ, ಕನಕದಾಸರ ಜಯಂತಿ. ಕನಕ ಅಂದ್ರೆ ಬಂಗಾರ ಅಂತ ಕರೀತೀವಿ. ಈ ಜಗತ್ತಿನೊಳಗೆ ಅಜ್ಞಾನವನ್ನ ದೂರ ಸರಿಸಿರ್ತಕ್ಕಂಥವರು ಕನಕದಾಸರು. ಒಂದು ಸಾರಿ ಏನಾಗ್ತದಂದ್ರ, ವ್ಯಾಸ ಮಹರ್ಷಿಗಳು ಅವ್ರ ಗುರುಗಳು ಎಲ್ಲರಿಗೂ ತಾಮ್ರದ ಕಳಶವನ್ನು ಕೊಟ್ಟು ನದಿಗೆ ಹೋಗಿ ಸ್ವಚ್ಛವಾಗಿ ತೊಳ್ಕೊಂಡು ಬರ್ರಿ ಅಂತ ಹೇಳಿದಾಗ ಕೆಸರಾಗಿತ್ತು ಎಲ್ಲ ಕಳಶ. ಎಲ್ಲರೂ ಹೊರಗ ಒಳಗ ಸ್ವಚ್ಛ ತೊಳ್ಕೊಂಬಂದ್ರು. ಆದ್ರೆ ಕನಕದಾಸರು ಮಾತ್ರ ಹೊರಗಿನ ಕಸವನ್ನು ತೆಗಿಲಿಲ್ಲ, ಒಳಗಿಂದ ಸ್ವಚ್ಛ ತೊಳ್ಕೊಂಡು ಕಸ ಹಂಗೈತು ಹೊರಗಡೆ ತಂದು ಇಟ್ಬಿಟ್ರು. ಎಲ್ಲ ಶಿಷ್ಯರು ನಗಲಿಕತ್ರು. ಅವಾಗ ವ್ಯಾಸ ಮಹರ್ಷಿಗಳಂತಾರ, ಕನಕದಾಸರು ಹಿಂಗ್ ಮಾಡ್ಯಾರ ಅಂದ್ರೆ ಏನೋ ಅರ್ಥ ಐತಿ, ಕನಕ ಅದ್ ಏನದ ನೀ ಹೇಳು ಅಂತಂದ್ರು ಗುರುಗಳು. ಅವಾಗ ಕನಕದಾಸರು ಹೇಳ್ತಾರ, ಬುದ್ಧಿ, ಹೊರಗಿಂದ ತೊಳೆದ್ರೆ ಸ್ವಚ್ಛ ಆಗಂಗಿಲ್ರಿ, ಒಳಗಿಂದ ತೊಳಿಬೇಕು. ಶರೀರದ ಗಡಿಗೆ ಒಳಗೆ ತೊಳೆದ್ರೆ ವಾಸ ಹೋಗ್ತದ ವಿನಃ ಹೊರಗಿಂದ ತೊಳೆದ್ರೆ ವಾಸ ಹೋಗಂಗಿಲ್ಲ. ಅಂತರಂಗ ಸ್ವಚ್ಛ ಇರ್ಬೇಕ್ರಪ್ಪ, ಅದಕ್ಕೆ ಒಳಗಿಂದ ಅಷ್ಟ ತೊಳೆದಿನ್ರಿ ಅಂತ ಹೇಳಿದ್ರು. ಹಂಗ ಬದುಕಿನೊಳಗ ಭಕ್ತಿಯಿಂದ ಒಳಗಿಂದ ಸ್ವಚ್ಛ ಮಾಡ್ಕೋಬೇಕಾಗ್ಯದ. ಒಳಗ ಸ್ವಚ್ಛ ಇತ್ತಂದ್ರ ಗುರು ಕರುಣಾ ಮಾಡ್ತಾನ. ಇನ್ನೊಂದು ಸಾರಿ ಸಣ್ಣ ಘಟನಾ ನಡೀತದ. ವೈಕುಂಠದ ಬಗ್ಗೆ ಮಾತನಾಡ್ತಾ ಇರ್ತಾರ, ಕೈಲಾಸದ ಬಗ್ಗೆ ಮಾತನಾಡ್ತಾ ಇರ್ತಾರ. ಕನಕದಾಸರಿಗೆ ಪ್ರಶ್ನೆ ಮಾಡ್ತಾರೆ ವ್ಯಾಸ ಮಹರ್ಷಿಗಳು, ಕನಕ, ಯಾರು ಹೋಗ್ಬೋದು ಕೈಲಾಸಕ್ಕೆ ವೈಕುಂಠಕ್ಕೆ ಅಂದಾಗ ಕನಕದಾಸರು ಹೇಳ್ತಾರ, ನಾ ಹೋದ್ರೆ ಹೋಗ್ಬೋದ್ರಿಯಪ್ಪ, ಉಳ್ದವ್ರು ನನಗೆ ಗೊತ್ತಿಲ್ರಿ ಅಂದ್ರು. ಎಲ್ಲಾ ಶಿಷ್ಯರು ಸಿಟ್ಟಿಗೆ ಬರ್ತಾರ, ವ್ಯಾಸ ಮಹರ್ಷಿಗಳು ಹೋಗಂಗಿಲ್ಲ, ಉಳಿದವ್ರು ಹೋಗಂಗಿಲ್ಲ, ನಾ ಹೋದ್ರೆ ಹೋಗ್ಬೋದು ಅಂತ ಎಷ್ಟು ಅಹಂಕಾರಿ ವ್ಯಕ್ತಿಗಂದಾಗ ವ್ಯಾಸ ಮಹರ್ಷಿಗಳಂತಾರ, ಏನೋ ಗೂಢಾರ್ಥದ, ನೀನ ಬಿಡಿಸಿ ಹೇಳು ಅಂತಂದಾಗ ಕನಕದಾಸರು ಹೇಳ್ತಾರ, ನಾ ಅಂದ್ರೆ ನಾ ಹೋಗುದಲ್ರಿಪ್ಪ, ನನ್ನ ಒಳಗಿರ್ತಕ್ಕಂಥ ನಾ ಅನ್ನೋ ಅಹಂಕಾರ ಹೋದ್ರೆ ಕೈಲಾಸಕ್ಕೆ ಹೋಗ್ಲಿಕ್ಕೆ ಸಾಧ್ಯ ಐತೆ ಎಲ್ಲಾರು ಅಂತ ಹೇಳಿದ್ರು. ज्ञानियाचे शरीर ते मिथ्यवे निर्विकार, जेथे पडे तेची सार ಪುಣ್ಯಭೂಮಿ ಅಂತ ಹೇಳ್ತಾರೆ. ಜ್ಞಾನಿಗಳು, ಸಂತರು, ಶರಣರು, ಸೂಫಿಗಳು, ಬ್ರಹ್ಮಜ್ಞಾನಿಗಳು, ನಿತ್ಯ ಮುಕ್ತರು ಎಲ್ಲೆಲ್ಲಿ ಪಾದಿಟ್ಟಾರ, ಎಲ್ಲಿ ಅವತಾರ ಎತ್ತಿ ಬಂದಾರ, ಅಲ್ಲಿ ಇತಿಹಾಸ ನಿರ್ಮಾಣ ಆಗ್ಯದ. ಇದು ಹಾರೋಗೇರಿ ದೇವರಕೊಂಡ ನೆಲ ಅದ, ಸರಸ್ವತಿ ನೆಲ ಅದ. ನಾವು ನೀವೆಲ್ಲ ಏನ್ ಮಾಡ್ಬೇಕಾಗ್ಯದ ಅಂದ್ರೆ, ಕನಕದಾಸರ ಆಚರಣೆಯನ್ನ ಮಾಡೋದಲ್ಲ, ಕನಕದಾಸರನ್ನ ಒಳಗೆ ಜಾಗೃತಿ ಮಾಡಿಕೊಂಡು ಸಮಾಜ ಸುಧಾರಣೆ ಕಾರ್ಯವನ್ನು ಮಾಡಬೇಕಾಗ್ಯದ. ಅದರೊಳಗೆ ನಾವು ನೀವೆಲ್ಲ ಜಾಗೃತ ಆಗೋಣ ಅಂತ ಹೇಳಿ ನನ್ನೆರಡು ಮಾತುಗಳನ್ನು ತಮ್ಮೆಲ್ಲರ ಪಾದಕ್ಕರ್ಪಣೆ. ಕನಕದಾಸ ಜಯಂತಿಯ ಈ ಶುಭ ಸಮಾರಂಭದಲ್ಲಿ ಕನಕ ಜಯಂತಿಯಂದು ನಾಡಿನ ಸಮಸ್ತ ಜನತೆಗೆ ಈ ಮಾಧ್ಯಮಗಳ ಮೂಲಕ, ತಮ್ಮೆಲ್ಲರ ಮೂಲಕ ನಾನು ಶುಭಾಶಯವನ್ನು ತಿಳಿಸ್ತೇನೆ. ನಮಸ್ಕಾರ.